ಯಜಮಾನ ಹೇಳೋಣ, ತಮ್ಮ ತಮ್ಮ ಅಡ್ಡ ಕಟ್ತಾನ ಅಲ್ಲಿ. ಆ ಕಟ್ರಿ ಹಾಕ್ ತಂತಿ ಕಡಿಕೆ.
ಇದು ಕೆಲ್ಕಟ್ಟಣ.
ಏನು ನಾಷ್ಟ ಮಾಡ್ತಾಯಿದ್ದೀರಾ?
ಓ ಅಣ್ಣ, ಬನ್ನಿ, ಮಾಡಿ ನಾಷ್ಟ ಮಾಡಿ.
ಮಾಡಿ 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 ಮಾಡಿ. ಇಲ್ಲ, ಆಯ್ತು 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 ಆಯ್ತು, ನಮ್ದು ನಮ್ದು ಆಯಿತು.
ನಾಷ್ಟ ಮಾಡ್ರಿ ಸರ್.
ಯಾವ ಊರು ಸರ್?
ಏ ತುಮಕೂರು. ಆಮೇಲೆ ಏನು ಬೆಲೆ ಕಟ್ಟಿದ್ದೀರಾ ಸರ್?
ಇವೆಲ್ಲ ಇನ್ನೂ ಏನಲ್ರಿ, ಅಲ್ಲೊಂದು ಜೊತೆ ನೋಡಕತ್ತೇವಿ.
ಹೌದಾ ಹೌದಾ. ಆಮೇಲೆ ಏನು ಬೆಲೆ ಕಟ್ಟಿದ್ದೀರಾ?
ಸರ್ ಇವು ಕೊಟ್ಬಿಟ್ಟಿದ್ದೀವಿ.
ಕೊಟ್ಬಿಟ್ಟಿದ್ದೀರಾ?
ಹಾಂ, ಅರವತ್ತೆಂಟು ಸಾವಿರ ಕೊಟ್ಟಿದ್ದೀವಿ.
ಎಷ್ಟಕ್ಕೆ ಕೊಟ್ಬಿಟ್ರಾ?
ಹಾಂ ಸರ್.
ಹೋರಿಗಳನ್ನ, ಹಸುನ ಕಡ್ಸನ?
ಹಾಂ ಸರ್, ಕಟ್ಸ್ಕರ ಕಟ್ಸ್ಕರ ಕಟ್ಸ್ಕರ.
ಏನು ಒಳ್ಳೆ ಹೋರಿ ಕಡ ಕಣ್ಣೆ ಕಾಣ್ತವ ನೋಡಿದ್ನಲ್ಲ ಅವ.
ಹ್ಞೂ ಸರ್, ಹ್ಞೂ ನೋಡಿ, ಅದು ಇಪ್ಪತ್ತೆಂಟು ಸಾವಿರ ಕೊಟ್ಟಿದ್ದೀವಿ.
ಕೊಟ್ಟಿದ್ದೀರಾ? ಓ ಪರವಾಗಿಲ್ಲ.
ಹ್ಞೂ, ಇದು ಇದು ಕೊಟ್ಟಿದ್ದೀವಿ, ಇದು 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 ಕಪ್ಪುದು.
ಅದ್ರ ಪರ ಅದಾ? ಹಾಂ, ಇದಾ? ಹಾಂ ಹಾಂ, ನೋಡಲಿ ನೋಡಲಿ ನೋಡಲಿ, ಪರವಾಗಿಲ್ಲ.
ಇನ್ನೂ ನೋಡಕತ್ತೇವೆ ನೋಡ್ರಿ ನಾವು.
ಇಲ್ಲಿ ಜನ ಇಲ್ಲಿವರೆಗೂ ಬಂದು ಜನ ಖರೀದಿ ಮಾಡಿದಾರಲ್ಲ ಅಲ್ವಾ?
ಹ್ಞೂ ಸರ್, ಇಲ್ಲ ಇಲ್ಲ, ರೈತರುಗಳು ಬರ್ತಾರೆ ಸರ್.
ಅಲ್ವಾ ಅಲ್ವಾ ಹೌದೌದು.
ಅವ್ರಿಗೆ ಬೇಕಾದಾನೆ ಕೊಡಬೇಕು, ಬರಲೇಬೇಕು.
ನಾವು ನಾವು ರಾಣೆಬೆನ್ನೂರು ಸರ್.
ರಾಣಿಬೆನ್ನೂರು, ಓ ಹೌದಲ್ಲ, ನಾವು ಬರ್ಬೇಕಾದ್ರೆ ಬಸ್ಸಲ್ಲಿ ಸುಮಾರು ಜನ ಬಂದರು ರಾಣಿಬೆನ್ನೂರವರು.
ಹ್ಞೂ ಹಾಂ
ಸುಮಾರು ಕಡೆಯಿಂದ ಬರ್ತಾರೆ ಸರ್.
ಹ್ಞೂ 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 ನಾವು ಬಸ್ಸಲ್ಲಿ ಬಂದ್ವಲ್ಲ ತುಮಕೂರಿಂದ, ತುಮಕೂರಿಂದ ನಾವು ತುಮಕೂರಿಂದ ನಾವು ಬಂದ್ವಲ್ಲ, ಅರ್ಧ ಜನ ಅವರೇ ಇದ್ದರು.
ರಾಣಿಬೆನ್ನೂರು, ಕೋಲಾರ, ಚಿಂತಾಮಣಿ, ಶಿಡ್ಲಘಟ್ಟ, ಶಿಡ್ಲಘಟ್ಟ, ಚಿಂತಾಮಣಿ, ಚಿಕ್ಕಬಳ್ಳಾಪುರ, ಹ್ಞೂ ತಮಿಳ್ನಾಡಿಂದ ಬರ್ತಾರೆ ಸರ್.
ರಾಣಿಬೆನ್ನೂರು, ಹಾವೇರಿ, ವಿಜಯನಗರ. ಹ್ಞೂ ಹ್ಞೂ ಅಲ್ವಾ?
ಹೌದು ಹ್ಞೂ ಸರ್, ತಮಿಳ್ನಾಡವ್ರು ಬೇಜಾರು ಬಂದಿದ್ದಾರೆ ಅಲ್ಲಿ ದನ ಕೊಡೋಕ್ಕೆ.
ತಮಿಳ್ನಾಡಿಂದ? ಓ ಹೋ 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 ಅಲ್ವಾ? ಮಹಾರಾಷ್ಟ್ರದವರು ಬರ್ತಾರೆ.
ಹಾಂ, ಮಹಾರಾಷ್ಟ್ರದವರು.
ಮಹಾರಾಷ್ಟ್ರದವ್ರು ಈ ಬೀಚ್ದವ್ರು ಏನೋ ತೊಗೊಳ್ತಾರೆ ಅವರು, ಅವ್ರು ರೇಸಿಗೆ ತೊಗೊಳ್ತಾರೆ ಅವರು.
ಹ್ಞೂ ಹ್ಞೂ ಸರ್, ಹೌದೌದು.
ಹ್ಞೂ ಹ್ಞೂ ನೋಡೆಲ್ಲ ಆ ಆ ಬೀಚ್ದವ್ರು ಇದಾವಲ್ಲ ಅಂತ ತೊಗೊಳ್ತಾವ.
ಹ್ಞೂ, ಬೀಜ
ಯಾವ ಗುಡಪಣ
ಈ ಸಂತೆ ಶುಕ್ರವಾರ ಇರುತ್ತಾ ಇದು ಜಾತ್ರೆ?
ನೋಡ್ಬೇಕು ಸರ್, ಗುರುವಾರ ಒಟ್ಟು ಶುಕ್ರವಾರ
ಅಲ್ವಾ?
ಹಾಕಲ್ಲ.
ಹ್ಞೂ ಹ್ಞೂ ಹ್ಞೂ
ಗುರುವಾರ ಶುಕ್ರವಾರ ಲಾಸ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಆ ನಮ್ಮ ಗೆಳೆಯ ನಾನು ಇಲ್ಲಿ ಒಂದು ಜೊತೆ ಎತ್ತ ಅನ್ನಕ್ಕೆ ಬಂದಿವಪ್ಪ.
ಹ್ಞೂ
ಹ್ಞೂ ಹಾಕಂತ
ಮರೇ ಬಂದೆ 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 ಬಂದೆ. ಆರಾಮಿದ್ದೀರಾ?
ಸರ್ ಆಯ್ತಾ ಟಿಫನ್?
ಹ್ಞೂ ಆಯ್ತಮ್ಮ, ಆಯ್ತು.
ಏನು ಈ ಕಡೆ ದೂರ ಬಂದ್ಬಿಟ್ಟಿದ್ದೀರಾ?
ಸರ್ ನಾವು ಹೊಸ ವರ್ಷ ವರ್ಷ ಇಲ್ಲೇ.
ಹೌದಾ? ಓ ಪರವಾಗಿಲ್ಲ ಹಂಗಾರೆ. ಅವರೆಲ್ಲ ಬಂದವರ ರಘು ಪಟೇಲು ಅವರೆಲ್ಲ ಆಮೇಲೆ?
ಓ ರಘು ಪಟೇಲ್ ಅಲ್ಲಿದ್ದಾರೆ, ಅರ್ಧ ಒಂದು ಇಪ್ಪತ್ತು ಜೊತೆ ಇದೆ.
ಹೌದಾ? ಆಮೇಲೆ ಇವರು ದಯಾನಂದ ಏ ಸಿಕ್ಕಿರೋ ಅಲ್ಲಿ?
ದಯಾನಂದ್ ಇಲ್ಲಿ ಬಂದಿಲ್ಲ, ಸುಮ್ಮನೆ ಬಂದವ್ರೆ ಅಲ್ಲ ಅವರೇ ಸುಮ್ಮನೆ ಬಂದವ್ರೆ.
ಹಾಂ, ಸುಮ್ಮನೆ ಹ್ಞೂ ಸುಮ್ಮನೆ ಒಂದು ಏನು ಏನು ತೊಗೊಂಬಂದಿಲ್ಲ ಅಂದ್ರೆ.
ಹಾಂ, ಅವ್ರು ಇಲ್ಲಿಗೆಲ್ಲ ಬರಲ್ಲ.
ಬನ್ನಿ ನಿಮ್ಮ ಬನ್ನಿ ಬನ್ನಿ. ಆಮೇಲೆ ಈ ಸಲ ಏನು ಬೆಲೆ ಕಟ್ಟಿದ್ದೀರಾ?
ಇವು ಒಂದೂವರೆ.
ಇದು ಒಂದೂವರೆನಾ?
ಹ್ಞೂ
ಒಂದು ಲಕ್ಷದ ಐವತ್ತು ಸಾವಿರ.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಅಲ್ಲೂ ಕಡೆನಾ?
ಅಲ್ಲೂ ಕಡೆ
ಆ ಕಡೆದು?
ಆ ಕಡೆ ನಾಲ್ಕು ನಾಲ್ಕಲ್ಲಿ ಒಂದು ಎಂಬತ್ತು
ಓಹೋ, ಚೆನ್ನಾಗಿದಾವ್ರಿ. ಹ್ಞೂ, ಇಷ್ಟೊಂದು ವ್ಯಾಪಾರ ಆಗ್ಬೇಕಾಯ್ತು ಇದು ಅಲ್ವಾ?
ಆಗ್ಬೇಕಿತ್ತು.
ಹಾಂ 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 ಕೊಟ್ರಾ?
ನೋಡ್ತಾರೆ ಬರ್ತಾರೆ. ಇನ್ನೊಂದು ಜೊತೆ ದೊಡ್ಡ ಎತ್ತಿದ್ದ ಕೊಟ್ಟೆ.
ಹಾಂ ಹಾಂ, ಹೌದಾ?
ಹಾಂ, ಇವೊಂದು ಜೊತೆ ಕೊಟ್ಟೆ. ಹಾಂ, ಇವೊಂದು ಜೊತೆ ಕೊಟ್ಟೆ.
ಎಷ್ಟು ಜೊತೆ ತೊಗೊಂಬಂದ್ರಿ?
ಐದು ಜೊತೆ ತಗೊಂಬಂದ್ವಿ.
ಹೌದಾ? ಹ್ಞೂ ಹ್ಞೂ ನೀವು ಯಾವತ್ತೂ ಏಳು ಜೊತೆ ಅಲ್ವಾ?
ಹಾಂ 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 ಯಾವಲ್ಲ ಐದಾರು ಜೊತೆ ಇದ್ದೇ ಇರ್ತದೆ.
ಐದು ಆರು ಏಳು, ಸಿದ್ಧಗಂಗಾದ ಏಳು ಜೊತೆ ಅಲ್ವಾ? ಹ್ಞೂ, ಸಿದ್ಧಗಂಗಾದ ಒಂದು ಏಳು ಜೊತೆ ಮಾರಾಟ ಮಾಡಿರಿ ನೀವು ಅಲ್ವಾ?
ಹಾಂ ಹಾಂ, ಏಳು ಜೊತೆ ಇದ್ದು.
ಹ್ಞೂ. ನೆಕ್ಸ್ಟ್ ಯಾವ ಜಾತ್ರೆ ಈಗ?
ನೆಕ್ಸ್ಟು ಚೋಳೂರು.
ಚೋಳ ಅಲ್ಲ, ಬಡವನಹಳ್ಳಿ ಇದೆಯಲ್ಲ, ಹೋಗಲ್ವಾ?
ಬಡದೊಳಗೆ ನಾವು ಹೋಗಲ್ಲ ಸರ್, ನಾವೇನು ಚೋಳೂರು ಒಂದೇ ಲಾಸ್ಟ್.
ಹಾಂ ಹಾಂ, ಚೋಳೂರು ಲಾಸ್ಟ್ ಅಲ್ವಾ?
ಹ್ಞೂ
ಹ್ಞೂ, ಚೆನ್ನಾಗಿದೆ ಇದು ವ್ಯಾಪಾರ ಆಗ್ಬೇಕಾಯ್ತು ನೋಡಿರಿ ಇದು.
ಹ್ಞೂ ನೀವು ಬಂದು ಬಂದ್ಮೇಲೆ ಆಗ್ತದೆ.
ಹಾಂ ಹಾಂ ಹಾಂ, ವ್ಯಾಪಾರ ಯಾವುದೋ ಮೂಮೆಂಟಲ್ಲಿ ವ್ಯಾಪಾರ ಆಗುತ್ತೆ ಅಲ್ವಾ?
ಹೌದು ಹೌದು, ನಾವು ಹಾಕೊಂಡಂಗೆ ಆಗಲ್ಲ ಆಗಲ್ಲ.
ನಾವು ಲೆಕ್ಕಾಚಾರ ಹಾಕ್ಕೊಂಬಂದಾಗ ವ್ಯಾಪಾರ ವ್ಯಾಪಾರ ಆಗಲ್ಲ. ಸುಮ್ಮನೆ ಬನ್ನಿ ನೀವು, ವ್ಯಾಪಾರ.
ಸುಮ್ಮನೆ ಯಾರು ಯಾವುದೋ ಯಾವ ಟೈಮಲ್ಲಿ ಏನೇ ಆಗ್ಬೇಕು ಅದು ಆಟ ಆಡ್ತದೆ.
ಹಂಗಾಗಿ ನಾವು ಪ್ಲ್ಯಾನ್ ಆಗಿ ಬಂದಾಗ ಆಗಲ್ಲ, ಸುಮ್ಮನೆ ಅನ್ಪ್ಲ್ಯಾನ್ ಆಗಿ ಬರಬೇಕು ಅಲ್ವಾ? ಅದು ಅದೇ ಮೂಮೆಂಟಲ್ಲಿ ವ್ಯಾಪಾರ ಆಗುತ್ತೆ.
ನಾವು ಫಸ್ಟ್ ಬತ್ತಿದಂಗೆ ಇವು ಮಾರ್ಕತ್ತೇವೆ ಎಂದು ಇವೇ ಮಾರ್ಕೊಳ್ಳಿದ್ ಬೇರೆವೆಲ್ಲ ಮಾರ್ಕೊಂಬಿಟ್ಟು.
ಹಾಂ ಹಾಂ ಹಾಂ, ಹಂಗೆ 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 ಆಗೋದು ಹಂಗೆ ನೋಡಿ. ಪ್ಲ್ಯಾನ್ ಬರಬಾರ್ದು ಯಾವತ್ತೂ, ಅನ್ಪ್ಲ್ಯಾನ್ ಆಗಿ ಬರಬೇಕು.
ಹೌದು ಹೌದು,
ಹೋಗ್ಬೇಕಪ್ಪ ಜಾತ್ರೆಗೆ ಹೋಗ್ಬೇಕು, ಹೋಗ್ತೀನಿ ಅಂತ ಇಷ್ಟೇ ಇಷ್ಟೇ ಲೆಕ್ಕಾಚಾರ ಇರಬೇಕು, ಬೇರೆ ಯಾವುದು ಲೆಕ್ಕಾಚಾರ ಇರಬಾರ್ದು.
ಹೋಗ್ಬೇಕಷ್ಟೇ. ಹೌದು.